ಕುರುಕ್ಷೇತ್ರ ಯುದ್ಧದಲ್ಲಿ ಬಾಣ ಹೂಡುವ ಮುನ್ನ ಅದೆಂಥ ದುಃಖ ಅವನನ್ನು ಕಾಡುತ್ತಿತ್ತು, ಅದ್ಯಾವ ದುಃಖ ಅವನನ್ನು ಯುದ್ಧ ಮಾಡುವುದರಿಂದ ತಡೆಯುತ್ತಿತ್ತು. ಆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಇನ್ನೇನು ಯುದ್ಧ ಶುರುವಾಗಿ ಬಿಡುವುದು ಎನ್ನುವಷ್ಟರಲ್ಲಿ ಕುಸಿದು ಬಿದ್ದ ಅರ್ಜುನನು ಯುದ್ಧ ಭೂಮಿಯಲ್ಲಿ. ಸ್ವತಃ ದೇವೋತ್ತಮ ಪರಮಪುರುಷನೇ ತನ್ನ ಜೊತೆ ನಿಂತಿದ್ದರೂ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಅರಿಯದೆ ಹೋದ ಅರ್ಜುನನಲ್ಲಿ. ಮೋಹದಿಂದ ಕಂಗಾಲಾದ ಅರ್ಜುನನು ಹೇಳಲು ಶುರು ಮಾಡಿದ, ನನ್ನಿಂದಾಗದು, ನನ್ನಿಂದಾಗದು, ನನ್ನಿಂದಾಗದು. ಯುದ್ಧ ಭೂಮಿಯಲ್ಲಿರುವ ತನ್ನ ಎಲ್ಲ ಸಂಬಂಧಿಕರನ್ನು ನೋಡಿದ ಅರ್ಜುನ ಒಂದು ಕ್ಷಣ ದಿಗ್ಭ್ರಾಂತನಾದ. ತಾನು ಯುದ್ಧ ಮಾಡಲು ಹೊರಟಿರುವುದು ತನ್ನವರೊಂದಿಗೆ ಎಂದು ತಿಳಿದಿದ್ದರೂ ಯುದ್ಧ ಭೂಮಿಯಲ್ಲಿ ತನ್ನ ಎಲ್ಲ ಸಂಬಂಧಿಕರನ್ನು ಪ್ರತ್ಯಕ್ಷ ಕಂಡ ಅರ್ಜುನನು ಈ ಯುದ್ಧಕ್ಕೆ ತಾನೇ ಮುನ್ನುಡಿ ಬರೆಯಬೇಕೆಂದು ಅರಿತಾಗ ದುಃಖ ಪರವಶನಾಗಿ ಕುಳಿತು ಬಿಟ್ಟ. ಅದೇನು ಸಾಧಾರಣ ಯುದ್ಧವಾಗಿರಲಿಲ್ಲ. ಅಲ್ಲಿ ಅದ್ಯಾರೋ ಸಾಧಾರಣ ಮನುಷ್ಯರು ಬಂದು ನಿಂತಿರಲಿಲ್ಲ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸ್ವತಃ ಪ್ರಭು ಶ್ರೀಕೃಷ್ಣನೇ ಆ ಯುದ್ಧವನ್ನು ಮುನ್ನಡೆಸುತ್ತಿದ್ದ. ಆದರೂ ಅವನು ಅಲ್ಲಿ ಒಬ್ಬ ಸಾಧಾರಣ ಸಾರಥಿಯಾಗಿ ನಿಂತಿದ್ದ. ಇದೊಂದು ಧರ್ಮಸ್ಥಾಪನೆಯ ಯುದ್ಧವೆಂದು ಅರ್ಜುನನಿಗೆ ತಿಳಿದಿದ್ದರೂ ಯುದ್ಧಭೂಮಿಯಲ್ಲಿ ಮೋಹಕ್ಕೊಳಗಾದ ಅರ್ಜುನ, ನನ್ನವರನ್ನೇ ನಾನು ಹೇಗೆ ಕೊಲ್ಲಲಿ? ಅವರನ್ನು ಕೊಂದು ನಾನು ಸಾಧಿಸುವುದಾದರೂ ಏನಿದೆ? ಅವರನ್ನು ಕೊಂದರೆ ನಮಗೇ ಪಾಪ ಅಂಟುವುದು, ನಮ್ಮಿಂದ ಪಾಪ ಕಾರ್ಯಗಳಾಗುವವು. ಅವರನ್ನು ಕೊಲ್ಲುವುದಕ್ಕಿಂತ ನಾನು ಭಿಕ್ಷೆ ಬೇಡಿ ಬದುಕುತ್ತೇನೆ. ನನಗೆ ಯಾವ ರಾಜ್ಯವೂ ಬೇಡ, ಯಾವ ರಕ್ಷಣೆಯೂ ಬೇಡ. ನನ್ನ ಹೃದಯ ಕಂಪಿಸುತ್ತಿದೆ, ನನ್ನ ಅವಯವಗಳು ನಡುಗುತ್ತಿವೆ, ನನ್ನಿಂದ ಇಲ್ಲಿ ನಿಲ್ಲಲೂ ಆಗುತ್ತಿಲ್ಲ, ನನ್ನ ಕೈಯಿಂದ ಗಾಂಡೀವವು ಜಾರುತ್ತಿದೆ. ಹೇ ಕೃಷ್ಣ, ನನ್ನಿಂದ ಯುದ್ಧ ಮಾಡಲಾಗುವುದಿಲ್ಲ, ನನ್ನಿಂದ ಯುದ್ಧ ಮಾಡಲಾಗುವುದಿಲ್ಲ. ಇಲ್ಲಿ ಅರ್ಜುನನ ಹೋರಾಟಕ್ಕೂ ನಮ್ಮ ಹೋರಾಟಕ್ಕೂ ವ್ಯತ್ಯಾಸವೇನಿದೆ? ಅವನು ಕುರುಕ್ಷೇತ್ರ ಎಂಬ ಯುದ್ಧ ಭೂಮಿಯಲ್ಲಿ ಹೋರಾಡಿದರೆ ನಮ್ಮದು ಬದುಕೆಂಬ ಯುದ್ಧದಲ್ಲಿ ನಮ್ಮ ನಿತ್ಯ ಹೋರಾಟ. ನನ್ನವರೊಂದಿಗೆ ನಾನು ಹೇಗೆ ಕಾದಾಡಲಿ ಎನ್ನುವುದು ಅರ್ಜುನನ ಚಿಂತೆಯಾದರೆ, ಸಂಬಂಧಗಳ ಸುಳಿಯಲ್ಲಿ ಸಿಲುಕಿಕೊಂಡು ನಮ್ಮದು ನಿತ್ಯ ಕಾದಾಟ. ಬದುಕಿನಲ್ಲಿ ಬರುವ ಕಷ್ಟಗಳಿಂದ ತಪ್ಪಿಸಿಕೊಳ್ಳಲು ನಾವು ನೂರಾರು ಕಾರಣಗಳು ಕೊಡುವಂತೆ ಯುದ್ಧ ಭೂಮಿಯಲ್ಲಿ ಅರ್ಜುನನು ತಾನು ಯುದ್ಧದಿಂದ ಹಿಂದುಳಿಯಲು ನೂರಾರು ಕಾರಣಗಳನ್ನು ಕೊಟ್ಟ. ಅವನದು ಯುದ್ಧದ ಹೋರಾಟ, ನಮ್ಮದು ಬದುಕಿನ ಹೋರಾಟ.